ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಲ್ಲಿ ಮೊಟ್ಟಮೊದಲ ಬಾರಿಗೆ 26 ಎಕರೆ 10 ಕುಂಟೆಯಲ್ಲಿ ಅದ್ಭುತವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆ. ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಮೂನ್ ಸ್ಟಾರ್ ಬಿಲ್ಡರ್ಸ್ ರವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆಯ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. Head office, Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9916852260. ಆಶ್ರಯ ಬಡಾವಣೆಯಲ್ಲಿ ಅಕ್ರಮವಾಗಿ ದಾಸ್ತಾನು ಮಾಡಿದ ಮದ್ಯ ಮತ್ತು ಗಾಂಜಾ ವಶಕ್ಕೆ. ಚಿಂತಾಮಣಿ ನಗರದ ಆಶ್ರಯ ಬಡಾವಣೆಯ ಮನೆಯೊಂದರ ಮೇಲೆ ಅಬಕಾರಿ ಪೊಲೀಸರು ದಾಳಿ ನಡೆಸಿ ಮದ್ಯದ ಪಾಕೆಟ್ಗಳು ಮತ್ತು ಗಾಂಜಾವನ್ನು ವಶಪಡಿಸಿಕೊಂಡಿದ್ದಾರೆ. ಆಶ್ರಯ ಬಡಾವಣೆಯ ರತ್ನಮ್ಮ ಎಂಬುವವರ ಮನೆಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ನಡೆಯುತ್ತಿದೆ ಎಂದು ಬಡಾವಣೆಯ ನಿವಾಸಿಗಳು ನೀಡಿದ ದೂರಿನ ಮೇರೆಗೆ ಅಬಕಾರಿ ಪೊಲೀಸರು ನ್ಯಾಯಾಲಯದ ವಾರೆಂಟ್ ಪಡೆದು ದಾಳಿ ನಡೆಸಿದರು. ರತ್ನಮ್ಮನ ಮನೆ ಬಾಗಿಲು ಹಾಕಿದ್ದು, ದೂರವಾಣಿ ಮೂಲಕ ಅವರನ್ನು ಸ್ಥಳಕ್ಕೆ ಕರೆಸಿ ನ್ಯಾಯಾಲಯದ ವಾರೆಂಟ್ ತೋರಿಸಿ ಶೋಧನೆಗೆ ಸಹಕರಿಸಲು ಕೋರಿದಾಗ ಒಪ್ಪಿಕೊಂಡರು. ಮನೆಯನ್ನು ತಪಾಸಣೆ ನಡೆಸಿದಾಗ 9 ಐವರ್ಸ್ ಟೆಟ್ರಾ ವಿಸ್ಕಿ ಪಾಕೆಟ್ಗಳು ದೊರೆತಿವೆ. ಮನೆಗೆ ಹೊಂದಿಕೊಂಡಿರುವ ಕುರಿದೊಡ್ಡಿಯಲ್ಲಿ ಬಿಳಿಯ ಬಣ್ಣದ ಕವರ್ನಲ್ಲಿ ಎಲೆ, ಬೀಜ, ಕಾಂಡದಿಂದ ಕೂಡಿದ್ದು ವಾಸನೆ ಬರುತ್ತಿತ್ತು. ಪರಿಶೀಲನೆ ನಡೆಸಿದಾಗ ಒಣಗಾಂಜಾ ಎಂದು ಗೊತ್ತಾಗಿದೆ. ತೂಕ ಮಾಡಲಾಗಿ 38 ಗ್ರಾಂ ಇತ್ತು. ಅಕ್ರಮವಾಗಿ ಮಾರಾಟ ಮಾಡಲು ಇಟ್ಟುಕೊಂಡಿರುವುದಾಗಿ ಒಪ್ಪಿಕೊಂಡಿದ್ದಾರೆ. ಮಾರಾಟಕ್ಕೆ ಯಾವುದೇ ಪರವಾನಗಿ ಸಹ ಇರಲಿಲ್ಲ ಎಂದು ಎಫ್ಐಆರ್ನಲ್ಲಿ ತಿಳಿಸಿದೆ. ಅಬಕಾರಿ ಕಾನೂನಿನಂತೆ ಪೊಲೀಸರು ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಅಬಕಾರಿ DYSP GS Patil, inspector Manjula, sub inspector Devaraj ಹಾಗೂ ಸಿಬ್ಬಂದಿ ದಾಳಿಯ ತಂಡದಲ್ಲಿದ್ದರು.
ಈಗ ಅವರೆಲ್ಲ ಹೊಟ್ಟೋದ್ಮೇಲೆ ವಿಡಿಯೋ.
ಇಲ್ಲ ಬೇಡ, ಅವ್ರ ಕಡೆ ಒಂದು ತಗೊಂಡು ಬಿಡೋಣ.
ಆಯ್ತು, ಆಯ್ತು, ನೋಡಿದ್ವಿ, ಅಲ್ಲಿ ಮತ್ತೆ ನೋಡಿದ್ವಿ. ಲೈಟ್ ಹಾಕಿ.
ಸರ್, ನೀವು ಆ ಕಡೆ ಹೋಗಿ ಸರ್.
ಲೈಟ್ ಹಾಕ.
ಆಚೆ ಕಡೆ ಲೈಟ್ ಹಾಕಮ್ಮ.
ಅಮ್ಮ, ಅವತ್ತು ಲೈಟ್ ಅಮ್ಮ.
ಲೋಪ್ಲೆ ಹೋಗಿ.
ಹಾಂ, ಲೋಪ್ಲೆ.
ಇದೇನಮ್ಮ? ಏ, ಸ್ವಲ್ಪ ಸುರೇಶ್, ಸ್ವಲ್ಪ ನೋಡಪ್ಪ. ಚೆಕ್ ಮಾಡಿ, ಚೆಕ್ ಮಾಡ್ರಿ ಎಲ್ಲ ಒಂದ್ಸಲ.
ಚೆಕ್ ಮಾಡ್ರಿ ಇಲ್ಲಿ ಲಕ್ಷ್ಮಿ.
ನೋಡಪ್ಪ.
ಎದ್ದೇಳು.
ತೆಗೆದು ನೋಡಿ, ಗೊತ್ತಾಗುತ್ತೆ.
ಕೆಳಗಡೆ.
ಸರ್, ಇದು ನೋಡಿದ್ರ ಇದು?
ಬಾಮ್ಮ. ಫ್ರಿಜ್ಜೆಲ್ಲ
ಇದು
ಇದು ಏನು ಕವರ್ ನೋಡಿ ಯಾವಾಗಲೇ ಅಂದರು ಇವರು.
ಎಲ್ಲಿ ನಮ್ಮ ಚಿಂತೆ ಎಲ್ಲಿ? ಇದು ಇನ್ನೂ ಒಂದು ಇದು ಅಲ್ಲೇ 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 ಪಕ್ಕ ತೆಗಿ, ಅಲ್ಲೇ ಇದು ತೆಗಿ, ಬೆಳಕು ಬರಲಿ, ಬೆಳಕು ಬರಲಿ.
ಸರ್ ಕೇಳಿ
ಡ್ರಿಂಕ್ ಅದು.
ಸರ್, ಯಾರೋ ಹಾಕಿದ್ದಾರೆ ಸರ್ ಕಿಟಕಿಯಲ್ಲಿ.
ಅದೇ ಅದೇ ಡ್ರಿಂಕ್ಸ್. ಹಾಂ, ಆ ಕಿಟಕಿಯಲ್ಲಿ ಹಾಕಿರೋದಾ?
ಕಿಟಕಿಯಲ್ಲಿ ಹಾಕಿದ್ದಾರೆ ಸರ್.
ಆಯ್ತು ಆಯ್ತು ಇರಮ್ಮ, ಆಯ್ತು ಇರು, ಆಯ್ತು ಇರಮ್ಮ, ಆಯ್ತು.
ನಾನು 3 ದಿನ ಆಗಿದೆ ಮನೆ ಬಿಟ್ಟು.
ಒಂದು ನಿಮಿಷ ಇರಮ್ಮ.
ನೋಡು, ಅಲ್ಲಿ ಹಾಕಿದ್ದಾರೆ.
ಇರಿ ಇರಿ ಇರು, ಅಲ್ಲ ಇರು, ಒಂದು ನಿಮಿಷ ಇರು. ಆ ಕಿಟಕಿಯಲ್ಲಿ ಹಾಕಿದಾರಾ?
ಹ್ಞೂ ಹ್ಞೂ ಹಾಕಿದ್ದಾರೆ ಸರ್.
ಆ ಕಿಟಕಿ ವಿಡಿಯೋ ಮಾಡ್ಕೋಬೋದು.
ನೋಡಿ ಸರ್, ಎಲ್ಲ ಹೊಡೆದಾಕಿ. ನಾನು 3 ದಿನ ಆಗಿದೆ ಸರ್ ಮನೆ ಬಿಟ್ಟು.
ಇರಲಿ ವೆಂಕಟೇಶ್, ಇನ್ನು ಹುಡುಕ್ರಿ, ಇನ್ನೂ ಹುಡುಕ್ಯಾನ ಇದೆ ನೋಡೋಣ.
ಹ್ಞೂ
ಇನ್ನು ನೋಡಿ.
ಹಾಂ, ಅದೇ ಅದೇ
ದೇವರಾಣೆ ನೋಡಿ ಸರ್, ನಾನು ರಾತ್ರಿ ಹಾಸ್ಪಿಟ್ಲಲ್ಲಿ ಹಾಕಿದ್ದಾರೆ.
ನೋಡಿ, ಸ್ವಲ್ಪ ಅಜಿಲ ಎಲ್ಲ ನೋಡಿ. ಕೆಲಸ ಮಾಡಲಿ, ಏನಮ್ಮ?
ಆಯ್ತು, ಬಚ್ಚೆ ಇರ್ತದೆ ಸಾಕು.
ಹಾಕೋ ಮೇಲೆ ನಿಧಾನ. ನೋಡಿ, ಸ್ವಲ್ಪ ಕೆಳಗೆ ನೋಡ್ರಿ.
ಹೊಸ ಇದೆ. ಆಯ್ತು ಆಯ್ತು, ಅಯ್ಯೋ ನಿಧಾನ ನಿಧಾನ.
ಇಲ್ಲ ಸರ್,
ಎಲ್ಲ
ಇಲ್ಲ ಸರ್,
ತಗೊಮ್ಮ, ನಿಧಾನ ನಿಧಾನ ತಗೊಳ್ಳಿ.
ಇಲ್ಲ ಸರ್,
ಚೇರ್ ಹಿಡ್ಕೊಂಡು ಹೋಗ್ಬಿಡಿ ಬಿಡಿ. ಅದು ಚೇರ್ ತಗೊಳ್ಳೋದು ಮುಂದಕ್ಕೆ ಹೋಗ್ಬಿಡುತ್ತೆ.
ಇಲ್ಲ ಸರ್. ನೋಡಿ ಸರ್, ನೋಡಿ ಸರ್.
ಅದು ಓಪನ್ ಮಾಡಿ ನೋಡೋಣ. ಕೈ ಹಂಗೆ ಆರಾಮ ಗೊತ್ತಾಗುತ್ತೆ. ನೀನು ಹೋಗಿ ಇರೋ, ಹೋಗ್ತಾರೆ ಹುಡುಗರು ಹೋಗ್ತಾರೆ, ಬೇರೆ ಹೋಗ್ಬೇಕು ಅಲ್ಲಿ ನೋಡ್ಕೊಂಡು ಎತ್ಕೊಂಬ ಏನಿಲ್ಲ.
ಈ ಕಡೆ ಬಂದ್ಬಿಡಮ್ಮ.
ತೆಗಲೇ ಹಿನ್ನಾರ, ತೆಗಲೇ ಹಿನ್ನಾರ.
ಸುರೇಶ್
ಹ್ಞೂ ತೆಗಲೇ ಹಿನ್ನಾರ್ಲೇ ಸರ್.
ಸುರೇಶ್, ಓಪನ್ ಮಾಡು, ಓಪನ್ ಮಾಡು.
ಕೊಡಿ ಆ ಮೊಬೈಲ್ ಕೊಡಿ ಅವ್ರಿಗೆ.
ತೆಗಲೇ ಹಿನ್ನಾರ సాయి కొచ్చి.
ಏಮದೆ?
ಯಾರ್ದು?
ಏನಪ್ಪ ಅದು ಸರ್? ಗಂಜನ.
ಗಾಂಜಾನೇನಾ?
ಏನು ಗೊತ್ತಾಗ್ತಿಲ್ಲ.
ಗೊತ್ತಾಗ್ತದೆ ಸರ್.
ನೋಡಿ ನೀವು.
ಸಂಜೆ.
ಸರ್, ನೋಡಿ.
ನೀವು ನೋಡಿ, ಇರಿ, ಇರಿ, ಇರಿ.
ಹಾಂ. ಜನ ಹೋಗ್ತಾರೆ ಸರ್, ಗೊತ್ತಾಗ್ತಾರ ಸರ್. ಕೆಮಿಕಲ್ ಕಳ್ಸೋ ಗೊತ್ತಾಗುತ್ತೆ ಸರ್. ಕೆಮಿಕಲ್ ಕಳ್ಸ್ಬೇಕಾಗುತ್ತೆ. ಅಲ್ಲ, ಸೀಸ್ ಮಾಡಿಬಿಟ್ಟು ಬಟ್ಟೆ ತಗೊಂಡು ಹಾಕ್ಕೊಂಡು ವೀಡಿಯೋ ಮಾಡ್ಕೊಂಡು ಸೀಸ್ ಮಾಡಿ ಕೆಮಿಕಲ್ ಕಳ್ಸೋಣ. ಅದನ್ನ ತಗೊಂಡು ಬಟ್ಟೆಯಲ್ಲಿ ಹಾಕ್ಕೊಂಡು ಎಮ್ ಮುಖಾಂತರ ಸೀಸ್ ಮಾಡಿ ಕೆಮಿಕಲ್ ಇದಾದ ಕೇಸ್ ಮಾಡಿ.
ಸರ್, ಇದು ನನಗೆ ಗೊತ್ತೇ ಇಲ್ಲ ಸರ್ ಇದೇನು.
ನಿಮ್ಗೆ ಗೊತ್ತಿಲ್ವಾ?
ನನ್ನ ಮಕ್ಕಳನ್ನೇ ನನಗೆ ಗೊತ್ತಿಲ್ಲ.
ಆಯ್ತು ಆಯ್ತು, ಸುಮ್ಮನೆ ತಗೋಪ್ಪ, ಬಟ್ಟೆ ತಗೋಣಪ್ಪ. ಇಲ್ಲ, ಬೆಳಕಲ್ಲ ಸೀಸ್ ಮಾಡಿ ಹಾಕ್ರಿ. ಸ್ವಲ್ಪ ತಗೊಂಡು ಬರ್ತಾ ಬಟ್ಟೆ.
ಅವ್ನು ನೋಡಿ ಅವ್ನು.
ಸರ್, ಇದು ಸರ್ ಇದು ಒಳಗಡೆ ಕುರಿಗಳಿದ್ದಾವೆ. ಕುರಿಗಳ ಹತ್ರ ಎಲ್ಲೇ ಆ ಕಡೆ ಒಂದು ಕಡೆ ನೇತು ಹಾಕಿದ್ದಾರೆ. ವೀಡಿಯೋ ಮಾಡಿ ತಗೊಂಡಿದ್ವಿ ಮೇಡಮ್.
ಸರಿ, ಕುರಿಗಳು ಮನೇಲಿ.
ನಾವು ಹೇಳ್ತೀವಿ, ರೆಕಾರ್ಡ್ ಆಗಿದೆ. ಮನೆ ಒಳಗಡೆ ಹೋಗಿ ಲೆಕ್ಕ ನೋಡ್ತೀರಾ ಸರ್? ಇದು ಈ ಥರ ಪ್ಯಾಕೆಟ್ ತಗೊಂಬರ್ರಿ.
నేను గవర్నమెంట్ హాస్పిటల్ అడ్మిట్ అయింది. 3 దినాలు అయింది సార్ నేను ఇన్నిటికి.
ಕನ್ನಡ ಬರುತ್ತಲ್ಲ, ಕನ್ನಡದಲ್ಲಿ ಮಾತಾಡೋದು.
E M I address ಕಿಟಕಿಯಲ್ಲಿ ಬಿಸಾಕಿದ್ದಾರೆ ಅಂತ EMI ಹೇಳ್ತಾ ಇದ್ದಾರೆ.
ನೋಡಿ ಸರ್, ಎಲ್ಲ ಹೊಡೆದಾಕಿದ್ದಾರೆ.
9 ಪ್ಯಾಕೆಟ್ ಇತ್ತು, ಅದು ತಗೊಂಡಿದ್ದೀವಿ ಸರ್.
ನೋಡಿ ಸರ್, ಅಲ್ಲಿ ಕಿಟಕಿ ಎಲ್ಲ ಹೊಡೆದಾಕ್ಬಿಟ್ಟು ಮನೆಯಲ್ಲಿ ಬಿಸಾಕಿದ್ದಾರೆ.
ಇಲ್ಲಿ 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 ನಾವು
ಅಲ್ಲಿ ಕುರಿಗಳು ಯಾರೂ ಇಲ್ಲ ಕುರಿಗಳ ಹತ್ರ.
ಇದು ಸರ್, ಇಲ್ಲಿ
ಅವು ಬಿಟ್ಟು ಇಲ್ಲ 3 ದಿನದಿಂದ ಅಲ್ಲಿ ಪ್ಯಾಕೆಟ್ ತಂದು ಅಲ್ಲಿ ತೆಗ್ಲಾಕಿದ್ದಾರೆ.
ಅವು ಕುರಿ ನಿನ್ನುವಲ್ಲ?
ಹ್ಞೂ, ನನವೇ ಸರ್.
ಶೆಡ್ಡು ಇವ್ರದ್ದು,
ಕುರಿ ನೀನು ಅಂದ್ಮೇಲೆ
ಹ್ಞೂ.
ಶೆಡ್ಡು ಇವ್ರದ್ದೇ ಅಲ್ಲ ಮೇಡಮ್.
ಶೆಡ್ಡು ನಿಂದೆ.
ಹ್ಞೂ.
ಆಯ್ತು.
ಎಷ್ಟು ಪಾಕೆಟ್?
9 ಪ್ಯಾಕೆಟ್.
9 packet 90 ml madam.
ತೆಗೆದು ನೋಡ್ರಿ. ಎಲ್ಲಿ ತೊಗೊಂಬಂದಿ ನೀವು?
ನನಗೆ ಗೊತ್ತಿಲ್ಲ ಸರ್, ನನ್ನ ಮಗುವಾನೆ.
ಅವ್ರು ಆನೆಗೇನೆ ಎಲ್ಲ ಬಿಡ್ಬೇಡ.
ಅಲ್ಲಮ್ಮ, ನಿಮ್ಮನೇಲಿ ಸಿಕ್ಕಿದೆ ಅಂದ್ರೆ ಗೊತ್ತಿಲ್ಲ ಅಂದ್ರೆ
ನನಗೆ
ನೀನು ಎಲ್ಲಿ ಸಿಕ್ಕಿದೆ?
ಹೆಂಗೆ?
ಗೊತ್ತಿಲ್ಲ ಮೇಡಮ್, ಎಲ್ಲಿ ತಂದಿದ್ದಾರೋ ನನಗೆ ಗೊತ್ತಿಲ್ಲ.
ಆಯಾಮ ಹೇಳೋದನ್ನು ಬೇಕಾಗಿ ನಾನು ಸ್ಟೇಷನಲ್ಲಿದ್ದೆ ಯಾರು ಕಿಟಕಿಯಲ್ಲಿ ಬಿಸಾಕಿದ್ದಾರೆ ಇಲ್ಲಿಗೆ.
ನನಗೆ ಗೊತ್ತಿಲ್ಲ ಮೇಡಮ್. ನಾನು ನೋಡು, ಹಿಂಗೆ ಹೊಡೆದಿದ್ದಾರೆ, ಹಿಂಗೆ ನೋಡ್ರಿ, ಹಿಂಗೆ ಹೊಡೆದಿದ್ದಾರೆ.
ಆಯ್ತು
ಆಯ್ತಾಯ್ತು.
ಹೋಗಿ
ಬಿಡು,
ಆಯ್ತು ಆಯ್ತು ಆಯ್ತು
ನಾನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ.
ಇಲ್ಲಿ ವಿಡಿಯೋ ಮಾಡ್ತಾ ಇದಾರೆ, ಬಿಡಮ್ಮ.
ಆಯ್ತು ಆಯ್ತು.
ಹಾಂ.
ನಾನು
ಮಾಡ್ಕೋಬೇಕು.
ಆನ್ ಮಾಡು. ಇದು ಇದಿಷ್ಟು ಕೆಮಿಕಲ್ ಡ್ರಾ ಮಾಡ್ತಾರೆ. ಸೀಸ್ ಮಾಡಿ, ಇದು ಸಪ್ರೇಟು, ಅದು ಸಪ್ರೇಟು. ಜಡ್ಜ್ ಮುಂದೆ ಇದು ಕೆಮಿಕಲ್ ತೊಗೊಳ್ಳೋಣ.
ಹ್ಞೂ, ಸರಿ ಮೇಡಮ್.
ಇದೆಲ್ಲಿ ತಮ್ಮ ಗಾಂಜಾ?
ಅಪ್ಪ, ಅದು ಅದು ಕೆಮಿಕಲ್
ಗೊತ್ತಿಲ್ಲ ಮೇಡಮ್ ನನಗೆ.
ಶೆಡ್ಡಲ್ಲಿ ಸಿಕ್ಕಿರೋದಲ್ವಾ?
ಇದು ಕೆಮಿಕಲ್ ಪ್ಯಾಕ್ ಮಾಡು.
ಇಲ್ಲಿ ತೆಗ್ಲಾಕಿದ್ದಾರೆ. ನಾನಿಲ್ಲ 3 ದಿನದಿಂದ. ನಾನು ಅಡ್ಮಿಟ್ ಆಗಿದ್ನಿ, ನನಗೆ ಗೊತ್ತಿಲ್ಲ.
ಬರ ಬೇಗ ಪ್ಯಾಕ್ ಮಾಡಿ. ಬರ, ಇದು ಬಟ್ಟೆ ಕೊಡಪ್ಪ.
35 3 ಬೇಡ ಬೇಡ, 1 ಮಾಡಿ.
ನೀವ್ಯಾರಪ್ಪ ಈ ಕಡೆ ಬರ್ರಿ, ಸಂಬಂಧ ಇಲ್ದೇ ಬರ್ರಿ, ಏನು ಕೆಲಸ ಇರ್ತದೆ?
ಅವ್ರದ್ದು ಅಡ್ರೆಸ್ಗಳೆಲ್ಲ ತಗೊಳ್ಳಿ, ಫೋನ್ ನಂಬರು ಅಡ್ರೆಸ್ ಎಲ್ಲ ತಗೊಳ್ಳಿ.
ಹಾಂ, ಹಂಗೇಳಿ ಹೋಗ್ಲಿ, ಹೇಳುವಾಗ ಹಂಗೆ ಹೇಳನ್ನು ಹೇಳ್ಬೇಕಲ್ಲ.
ಹೇಳಿ ಕಂಪ್ಲೇಂಟ್ ಯಾರು ಕೊಟ್ಟಿದ್ದಾರೆ?
ಕಂಪ್ಲೇಂಟ್ ಇದೆ.
ಹಲೋ
ಪದ್ಮಾವತಮ್ಮ ಅವರೆಲ್ಲ ಇದೆ. ಮತ್ತು ಇಲ್ಲಿ ನಾವು ಯಾರು ಒಂದಿಬ್ರು ಮಾಜಿ.
ಇನ್ಯಾರಾದ್ರೂ ಒಬ್ರು ಬರೋಕೆ ಹೇಳಿ. ಕಂಪ್ಲೇಂಟ್ ಕೊಟ್ಟವರು ಅವರೇ, ಎಲ್ಲ ಮಾಡಿಸೋರು ಅವರೇ, ಅವ್ರವರೇ ಬರ್ತಾರೆ, ಬೇರೆ ಯಾರೂ ಬರಲ್ಲ ಪಬ್ಲಿಕ್.
ಸರ್, ನಮಸ್ತೆ ಸರ್.
ಎನ್ ವೀರೇಶ್ ಅಂತ.
ಉತ್ತಮ ಸೇನಿಲ್ಲ.
ಅದು ಬರುತ್ತೆ. ಎಷ್ಟು 50 50 90 ml. ಪಂಚರಂ ಇದೆ. ಮೋಹನ್ ಬರ ಅವ್ರ ಹೆಸರು ಹಾಕ್ಬಿಟ್ಟು.
ಇವರು ಹರೀಶ್ ರೀಚಾರ್ಜ್ ಮಾಡಿದ್ದೀವಿ. ಮೈಸೂರು.
ಇಲ್ಲ, ಅಲ್ಲ, ನಮ್ಮದು ಆಶ್ರಯ ಬಡಾವಣೆ. ನನ್ನ ಹೆಸರು ನಾಗರತ್ನಮ್ಮನು. ಅದೇನೋ ಎಲೆಗಳು ತಂದು ಕುರಿಗಳ ಮನೆಯಲ್ಲಿ ಇಟ್ಟಿದ್ದರು. ನನಗೇನು ಎಲೆ ಅನ್ನೂ ನನಗೆ ಗೊತ್ತಾಗಿಲ್ಲ. ನನ್ನ ಅವಮಾನ ಮಾಡಬೇಕು ಅಂತ ಹಿಂಗೆ ಮಾಡ್ತಾಯಿದ್ದಾರೆ. ಅವರು ಮೀಟ್ರ್ ದುಡ್ಡು ಕೊಡ್ತಾರೆ ಅರ್ಚನೆ ಅಂತ. ಗಾಡಿಗಳಿದ್ದಾವೆ, ಗಾಡಿ ಕಾರ್ಗಳು ಎಲ್ಲ ರೋಡ್ನಿಂದ ನಿಲ್ಲಿಸಿದೆ. ಅದು ಮಾತಾಡೋಕೆ ಹೋದರೆ ಗಲಾಟೆಗೆ ಬರ್ತದೆ, ನನ್ನ ಅವಮಾನ ಮಾಡ್ತಾಯಿದೆ.